Audio Jungle.
Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಸ್ಮಾರ್ಟ್ ಸಿಟಿನ ಅಥವಾ ಕತ್ತಲ ಸಿಟಿನ ಅಂತ ಜನಗಳಲ್ಲಿ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದರ ಸಂಪೂರ್ಣ ವರದಿಯನ್ನು ನಾವು ನಿಮಗೆ ನಮ್ಮ Vijaya Nudi Kannada News ಚಾನಲ್ನಲ್ಲಿ ತೋರಿಸ್ತೀವಿ, ವೀಕ್ಷಿಸಿ. ಇದು ಸ್ಮಾರ್ಟ್ ಸಿಟಿ ಆದ ನಂತರ ಬಹಳಷ್ಟು ನಮ್ಮ ಈ ದಾವಣಗೆರೆಯ ಜನಕ್ಕೆ ಒಂದು ಒಂದು ದೊಡ್ಡ ಒಂದು ಎಷ್ಟು ಖುಷಿಯಾಗಿತ್ತಂತಂದರೆ, ನಮ್ಮ ಈ ಸಿಟಿ ದಾವಣಗೆರೆ ತುಂಬ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಏನೋ ಒಂದು ಆಸೆ ಇಟ್ಕೊಂಡಿದ್ರು. ನಾವು ನಿಮಗೆ ಈ ಸ್ಮಾರ್ಟ್ ಸಿಟಿಯ ಹಾಗೂ ನಮ್ಮ ಈ ಮಹಾನಗರ ಪಾಲಿಕೆಯ ಜವಾಬ್ದಾರಿ ಎಷ್ಟು ಇದೆ, ಇವರು ಎಲ್ಲಿ ಎಷ್ಟು ಬೇಜವಾಬ್ದಾರಿ ಮಾಡಿದಾರಂತ ನಾವು ನಿಮಗೆ ತೋರಿಸ್ತೀವಿ. ದಾವಣಗೆರೆಯ ಮುಖ್ಯ ದ್ವಾರಗಳು ಅಂದರೆ ದ್ವಾರ ಬಾಗಿಲುಗಳು. ಈ ದ್ವಾರ ಬಾಗಿಲುಗಳು ನಾಲ್ಕು ದಿಕ್ಕಿನ ದ್ವಾರ ಬಾಗಿಲುಗಳು ಎಷ್ಟು ಕತ್ತಲದಲ್ಲಿ ಇದೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಾಡಾ ಕ್ರಾಸ್ ಆನ್ಗೋಡಿಂದ ಪಿ ಬಿ ರಸ್ತೆ ಏನು ಬರುತ್ತಲ್ಲ ಸರ್ವಿಸ್ ರೋಡು, ಅಲ್ಲಿಂದ ತೋಳಹುಣಸೆ ಯೂನಿವರ್ಸಿಟಿ ಕಾಲೇಜಿಂದ ಬರುವಂತಹ ಬಾಡಾ ಕ್ರಾಸು ಮೇನ್ ಸರ್ಕಲಲ್ಲಿ ಎಷ್ಟು ಕತ್ಲಿದೆ ನೋಡಿ ಇಲ್ಲಿ. ಇದು ಒಂದು ಹೈಮಸ್ಟ್ ದೀಪ ಇಲ್ಲಿ ಈ ಸರ್ಕಲಿಗೆ ಅಳವಡಿಸಿದರೆ, ಇದು ದಾಟಿದ ನಂತರ ಚಿಂದೋಡಿ ಲೀಲಾ ಕನ್ವೆನ್ಷನ್ ಹಾಲ್ ಇದು ದಾಟಿದ ನಂತರ ತಾವು ಹಿಂಗೆ ಗಮನಿಸ್ಕೊಂತ ಹೋಗ್ತಾ ಇದ್ದರೆ ಒಂದು ಲೈಟಿನ ಕಂಬ ಇಲ್ಲ, ಒಂದು ಎಲ್ಲೋ ಒಂದು ಲೈಟು ಸಹ ಇಲ್ಲ, ಬೆಳಕೇ ಇಲ್ಲ ಇಲ್ಲಿ, ಇಷ್ಟು ಕತ್ಲ ಇದೆ. ದಾವಣಗೆರೆ ಸ್ಮಾರ್ಟ್ ಸಿಟಿ ಆದಾಗ ಸರ್ಕಾರ ಎಷ್ಟೊಂದು ಅನುದಾನ ಕೊಟ್ಟಿದೆ ಅಂತ ಅಂದರೆ ಇದರ ಒಂದು ಅಂಕಿ ಅಂಶವನ್ನು ನಾವು ಹೇಳ್ತೀವಿ, ತಾವು ಗಮನಿಸಿ. ಈ ಸ್ಮಾರ್ಟ್ ಸಿಟಿ ಕಾಮಗಾರಿಗಳಿಗೆ ಬಂದಿರುವಂತಹ ಅನುದಾನ ಅಷ್ಟಿಷ್ಟಲ್ಲ, ಒಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ ಹಣ ಅನುದಾನ ಇದಕ್ಕೆ ಬಂದಿದೆ. ಇದನ್ನು ತಾವು ನೋಟ್ ಮಾಡಿ ಇಟ್ಕೊಳ್ಳಿ, ನಾನು ಇದರದ ವಿವರಣೆ ಮುಂದೆ ಹೇಳ್ತೀನಿ. ಇಲ್ಲಿ ಬಾಡಾ ಕ್ರಾಸ್ ದಾಟಿದ ಮೇಲೆ ಅವರಗೆರೆ ಮುಖಾಂತರ ನಾವು ಏನು ಇಲ್ಲಿ ನೋಡ್ ನೋಡ್ತಾ ಇದ್ದೀರಿ, ತಾವು ಗಮನಿಸಿ ಎಷ್ಟು ಕತ್ಲೆ ಇದೆ. ಇದು ಎಲ್ಲಿವರೆಗೂ ಮುಗಿತೈತೆ ಅಂತಂದರೆ ಡಿ ಸಿ ಎಂ ಆ ಅಂಡರ್ ಬ್ರಿಡ್ಜ್ ಇದೆ ಅಲ್ಲ, ಅಲ್ಲಿವರೆಗೂ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಲಗಡೆ ಹೋದರೆ A P M C market ಒಳಗಡೆ ಹೋಗ್ತೀವಿ, ಒಂದು ಲೈಟ್ ಇಲ್ಲ. ಅಂಡರ್ ಬ್ರಿಡ್ಜ್ ಏನೋ ರೈಲ್ವೆ ಅಂಡರ್ ಬ್ರಿಡ್ಜ್ ಇದೆ, ಅದರ ಕೆಳಗಡೆ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಅದು ದಾಟಿದ ನಂತರ ಅಲ್ಲಿಂದ ಲೈಟಿನ ಕಂಬಗಳು ಇದ್ದಾವೆ. ಅದು ನಾವು ಹೀಗೆ ನೇರವಾಗಿ ಹೋಗುವಾಗ ಏನೋ ಕೋಟ್ಯಾಂತರ ಖರ್ಚು ಮಾಡಿ ಈ ಲೈಟಿನ ಕಂಬಗಳು ದೀಪ ಅಲಂಕರಿಸಿದರೆ ಎಷ್ಟು ಸುಂದರವಾಗಿದ್ದಾವೆ. ಇದರಲ್ಲಿ ತಾವು ಗಮನಿಸಿ, ಒಂದು ಲೈಟಿನ ಕಂಬ ಒಂದು ದಾಟಿದ ಮೇಲೆ ಒಂದು ಲೈಟ್ ಹಾಫ್ ಇದೆ, ಒಂದು ದಾಟಿದ ನಂತರ ಮತ್ತೊಂದು ಹಾಫ್ ಇದೆ. ಸ್ಟೆಪ್ ಸ್ಟೆಪ್ ಸ್ಟೆಪ್, ಒಂದು ಆನ್ ಒಂದು ಹಾಫ್. ಇದು ಇವರಿಗೆ ಕಾಣ್ತಾ ಇಲ್ವಾ? ಈ ಈ ಲೈಟ್ಗಳು ಕಾಣ್ತಾ ಇಲ್ವಾ ಇವರಿಗೆ? ಇದ್ರದ್ದು ಮುಂದೆ ನಾವು ಹೇಳ್ತೀವಿ. ಅದು ಆದ ನಂತರ ನಾವು ಮುಂದೆ ಹೋದಾಗ ಎ ಪಿ ಎಮ್ ಸಿ ಒಂದು ಫ್ಲೇವರ್ ಬರುತ್ತೆ ಬಲಗಡೆಗೆ. ಈ ಫ್ಲವರ್ ಮೇಲೆ ಹಾಸಿ ನಾವು ಏನು ಹೋಗ್ತೀವಿ, ಹೋದರೆ ಎ ಪಿ ಎಮ್ ಸಿ ಮಾರ್ಕೆಟಿಗೆ ಹೋಗ್ತೀವಿ. ಅಲ್ಲಿ ಹೋದ ನಂತರ ಅಲ್ಲಿ ಹೋಗುವವರೆಗೂ ಒಂದೇ ಸೈಟು ಲಂ ಇದು ಲೈಟಿನ ಕಂಬಗಳಿದ್ದಾವೆ. ಪೂರ್ತಿ ಶುರುವಿಂದ ಹಿಡಿದು ಎಂಡವರೆಗೂ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಎ ಪಿ ಎಮ್ ಸಿ ಈರುಳ್ಳಿ ಮಾರ್ಕೆಟ್ ಹತ್ರ ಒಂದು ರಸ್ತೆ ಕಾಮಗಾರಿ ನಡೀತಾ ಇದೆ. ಆ ಭಾರತ್ ಕಾಲೋನಿ ಶೇಖರಪ್ಪ ನಗರ ಹೋಗೋ ರಸ್ತೆಯಲ್ಲಿ, ಅದು ಮುಖ್ಯ ರಸ್ತೆ. ಅಲ್ಲಿಂದ ಸಾರ್ವಜನಿಕರು, ವಾಹನ ಸವಾರರು ಏನು ಅಲ್ಲಿ ಅಡ್ಡಾಡ್ತಾ ಇದ್ರು, ಅವರು ಬಹಳಷ್ಟು ಜನ ಈ ಫ್ಲೇವರ್ ಮೇಲೆ ಹೋಗ್ತಾ ಇದ್ದಾರೆ. ಸಂಜೆ ಆದರೆ ಈ ಕತ್ಲಲ್ಲಿ ಅವರು ಹೋಗಿ ಮನೆ ಸೇರಬೇಕು. ಇದು ಆದ ನಂತರ ತಾವು ಮುಂದೆ ನೋಡಿ, ಬೇತೂರು ರಸ್ತೆ, ಬೇತೂರು ದಾಟಿದ ನಂತರ ಬರುವಾಗ ಅದು ಏನು ರಾಜಕಾಲುವೆ ಇದೆ, ಅಲ್ಲಿಂದ ಒಂದು ಏನು ಹೊಸ K S R T C ಒಂದು ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಆ ಬಸ್ ಸ್ಟಾಪ್ವರೆಗೂ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಎಷ್ಟು ಕತ್ಲಿದೆ, ಜನ ಇಲ್ಲಿಂದ ಓಡಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು, ರೈತರು, ಕೂಲಿ ಕಾರ್ಮಿಕರು, ಈ ಅಕ್ಕಪಕ್ಕ ಹಳ್ಳಿಯರು ದಾವಣಗೆರೆಗೆ ಬಂದು ವಾಪಸ್ ಅವರು ಹೋಗಬೇಕು. ಇದೇ ಕತ್ಲಲ್ಲಿ ಇವರು ಹೋಗಬೇಕು. ಮತ್ತೆ ಅಕಸ್ಮಾತ್ ಏನಾದರೂ ವಾಪಸ್ ಬಂದರೆ ಅದೇ ಕತ್ಲಲ್ಲಿ ವಾಪಸ್ ಬರಬೇಕು. ಅಲ್ಲಿಂದ ಆ ಬೇತೂರು ರಾಜಕಾಲುವೆ ದಾಟಿದ ನಂತರ ದಾವಣಗೆರೆಗೆ ಏನು ಎಂಟ್ರಿ ಆಗ್ತೀವಿ, ಆ ದ್ವಾರ ಬಾಗಿಲುಗಳು ಬೇತೂರು ರಸ್ತೆಯ ಮುಖ್ಯ ದ್ವಾರ ಬಾಗಿಲು ಕತ್ಲಲ್ಲಿ, ಅದರ ಪಕ್ಕದಲ್ಲಿ ಇರುವಂತಹ ಇದು ರಿಂಗ್ ರಸ್ತೆ, ಹೊಸ ರಿಂಗ್ ರಸ್ತೆ ಒಂದು ಮಾಡಿದ್ದಾರೆ. ನೂರ ಇಪ್ಪತ್ತಡಿ ಏನೋ ಇದು ಒಂದು ರಿಂಗ್ ರಸ್ತೆ ಮಾಡಿದ್ದಾರೆ. ಈ ರಿಂಗ್ ರಸ್ತೆ ನಾಮಕೆ ವಾಸ್ತೆ ರಿಂಗ್ ರಸ್ತೆ ಇದು ಆಗಿದೆ. ಇದು ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ತಿರುಗು ಸಹ ನೋಡ್ತಾ ಇಲ್ಲ.
ಅಲ್ಲ, ಒಂದು ಒಂದು ಲೈಟ್ ಒಂದು ಲೈಟ್ ಎಲ್ಲಾದರೂ ಒಂದು ಸ್ವಲ್ಪನಾದರೂ ಬೆಳಕು, ಆ ಏನು ವಾಹನಗಳು ಬರ್ತಾ ಹೋಗ್ತಾ ಇರ್ತಾವಲ್ಲ, ಅದು ಏನು ದೀಪ, ಅದು ಲೈಟ್ ಹಾಕ್ಸ್ಕೊಂಡು ಅದ್ರಾಗೆ ನೋಡ್ಕೋಬೇಕು. ಜನ ಎದುರಿಗೆ ಯಾರು ಬರ್ತಾ ಇದ್ದಾರೋ, ಹಳ್ಳ ಆಯಿತೋ ಗುಂಡಿ ಆಯಿತೋ ಏನಂತ ನೋಡ್ಕೋಬೇಕಷ್ಟೇ. ಅಲ್ಲಿ ಯಾವುದೋ ಲೈಟಿಂದ ವ್ಯವಸ್ಥೆ ಇಲ್ಲ, ನಾಮಕೆ ವ್ಯವಸ್ಥೆ ರಿಂಗ್ ರೋಡು ಅದು ಒಂದು ಆಗಿದೆ. ಅಲ್ಲಿಂದ ನಾವು ಮುಂದೆ ಹೋದರೆ ಮಾಗನಹಳ್ಳಿಯಿಂದ ದಾವಣಗೆರೆಗೆ ಎಂಟ್ರಿ ಆಗಬೇಕು. ಇದು ಒಂದು ದ್ವಾರಬಾಗಿಲು, ದಾವಣಗೆರೆಯ ಒಂದು ದ್ವಾರಬಾಗಿಲು ಒಳಗಡೆ ಬರಬೇಕು. ಮಾಗನಹಳ್ಳಿ ರಸ್ತೆಯಲ್ಲಿ ಆ ಕಲ್ಪನಹಳ್ಳಿ ಹತ್ರ ಏನು ಅದು ರಾಜಕಾಲುವೆ ಬಂದಿದೆ, ಅಲ್ಲಿಂದ ಇದು ಏನು ಮತ್ತೆ ರಿಂಗ್ ರೋಡ್ ಆಗಿದೆಯಲ್ಲ ಭಟ್ಟಿ ಲೇಔಟ್ ಹತ್ರ, ಅಲ್ಲಿವರೆಗೂ ಒಂದು ದೀಪನೂ ಸಹ ಇಲ್ಲ, ಒಂದು ಲೈಟಿನ ಕಂಬ ಇಲ್ಲ, ಕತ್ಲು. ಇದು ಆದ ನಂತರ G M E T college, ಅಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಇದೆ. G M E T college ದಾಟಿದ ನಂತರ ಅಲ್ಲಿ ಆ ಬಾತಿ ಕೆರೆ ಏನಿತ್ತಲ್ಲ, ಅಲ್ಲಿ ಆ ಬಾತಿ ಕೆರೆಗೆ ಎಷ್ಟೋ ಜನ, ಭಾಳ ಜನ ಬಿದ್ದಿದ್ದಾರೆ ಕೆಲವೊಂದು ಸತಿ ಅಪಘಾತಗಳಾಗಿ. ಯಾಕಂದರೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಅಲ್ಲಿ ಈ ಕಡೆಯೂ ಲೈಟಿನ ಕಂಬ ಇಲ್ಲ, ಈ ಕಡೆ ಲೈಟಿನ ಕಂಬ ಇಲ್ಲ. ಅಲ್ಲಿ ಆ ಏನು ಮೆಡಿಕಲ್ ಆಯುರ್ವೇದಿಕ್ ಕಾಲೇಜ್ ಇದೆ, ಆಯುರ್ವೇದಿಕ್ ಕಾಲೇಜು, ಅಲ್ಲಿನ ವಿದ್ಯಾರ್ಥಿಗಳು ಸಮಯ ತಪ್ಪಿಸಿ ಬರ್ತಾರೆ. ಅಂದರೆ ಅಲ್ಲಿ ಯಾವಾಗ ಯಾವಾಗ ಕ್ಲಾಸ್ಗಳು ಅವರು ಮುಗಿತಾವೆ, ಎಂಟು ಗಂಟೆ, ಒಂಬತ್ತು ಗಂಟೆ, ಒಂಬತ್ತುವರೆ, ಎಂಟೂವರೆ, ಕತ್ಲದಲ್ಲಿ ಬರಬೇಕು, ಕತ್ಲದಲ್ಲಿ ಹೋಗಬೇಕು. ಪಾಪ ಅವ್ರ ಸ್ಥಿತಿ ಆ ಥರ ಇದೆ. ಕೊನೆಯದಾಗಿ ನಮ್ಮ ದಾವಣಗೆರೆಯ ಮುಖ್ಯ ದ್ವಾರ ಬಾಗಿಲು ಹದಡಿ ರಸ್ತೆಯ ಅಂಡರ್ ಬ್ರಿಡ್ಜ್ ಪಾಸ್ ನೀವು ನೋಡಿ ಎಷ್ಟು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಇವು ರಾಜಕಾರಣಿಗಳು ಏನೋ ಇದ್ದಾರೆ, ಇವರು ಅವ್ರ ಮೇಲೆ ಹೇಳ್ತಾರೆ, ನಿಮ್ಮ ಕಾಲದ ಅವಧಿಯಲ್ಲಿ ಯಾವುದೋ ಒಂದು ಕೆಲಸಗಳು ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅಂತ ಒಂದು ಪಕ್ಷದವರು ಒಬ್ಬರಿಗೆ ವಿರೋಧ ಮಾಡ್ತಾರೆ. ನೀವು ಎಲ್ಲ ಹಾವು ಥರ ಮಾಡಿದಿರಿ, ಸೊಟ ಬಟ ಮಾಡಿದಿರಿ, ಅದು ಮಾಡಿದಿರಿ, ಇದ್ರ ಮಾಡಿದಿರಿ ಅಂತಾರೆ. ಅವರು ಇವ್ರಿಗೆ ಹೇಳ್ತಾರೆ, ನೀವು ಯಾವುದು ಸರಿ ಮಾಡಿಲ್ಲ, ನಮ್ಮ ಅವಧಿಯಲ್ಲಿ ಎಲ್ಲದೂ ಒಳ್ಳೆಯದಾಗಿದೆ, ನಾವೇ ಎಲ್ಲ ತಂದಿದ್ದು. ಇವ್ರು ಹೇಳ್ತಾರೆ. ಇದು ರಾಜಕೀಯ ಪಕ್ಷದವರು ಇದು ಆರೋಪ ಪ್ರತ್ಯಾರೋಪ ಇದು ಮಾಡೋದು ಸಹಜ, ಇದಕ್ಕೆ ಇದಕ್ಕೇನೋ ಹೇಳಂಗಿಲ್ಲ. ಅವ್ರವ್ರದ್ದು ಅವಧಿಯಲ್ಲಿ ಏನೇನು ನಡೀತೋ ಅದು ಹೇಳ್ತಾ ಇದ್ದಾರೆ ಅವರು. ನಮ್ಮ ದಾವಣಗೆರೆಯ ಜಿಲ್ಲಾ ಮಂತ್ರಿಗಳು ಎಸ್ ಎಸ್ ಮಲ್ಲಿಕಾರ್ಜುನ, ಪ್ರೀತಿಯಿಂದ ಅವರಿಗೆ ಮಲ್ಲಣ್ಣರಂತ ಕರೀತಾರೆ ಎಲ್ಲರೂ. ಇವರ ತವರು ಕ್ಷೇತ್ರ ನಮ್ಮ ಸಂಸದರಾದ ದಾವಣಗೆರೆಯ ಸಂಸದರಾದ ಪ್ರಭಾ ಮೇಡಮ್ ಇವರ ತವರು ಕ್ಷೇತ್ರ. ಶಾಸಕರು, ಸಂಸದರು, ಸಚಿವರು ಇವರ ತವರು ಕ್ಷೇತ್ರದಲ್ಲಿ ಈ ಇಲಾಖೆಯ ಎಷ್ಟು ಈ ಇದಕ್ಕೆ ಏನು ಸಂಬಂಧಪಟ್ಟ ಇಲಾಖೆಯವರು ಇದ್ದಾರೆ, ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಜನಪ್ರತಿನಿಧಿಗಳು ಒಂದು ದೊಡ್ಡ ಹೋರಾಟ ಮಾಡ್ತಾರೆ ಅವರು, ಸರ್ಕಾರದಿಂದ ಅನುದಾನ ತಗೊಂಡು ಬರ್ತಾ ಇದ್ದಾರೆ. ಅನುದಾನ ತಂದಾಗ ಈ ಕಾಮಗಾರಿಗಳು ಮಾಡಿ ಅಭಿವೃದ್ಧಿಪಡಿಸೋದು ಇಲಾಖೆಯವರ ಜವಾಬ್ದಾರಿ ಇರುತ್ತೆ. ಈ ಇಲಾಖೆಯವರು ಜವಾಬ್ದಾರಿಯಿಂದ ಕೆಲಸ ಮಾಡಿಲ್ಲ ಅಂತ ಅಂದರೆ ಏನೋ ಅವರಿಗೆ ಜನಪ್ರತಿನಿಧಿಗಳಿಗೆ ಜನ ಆರಿಸಿ ಕಳಿಸಿದ್ದಾರೆ, ಅವರಿಗೆ ರಸ್ತೆ ಮೇಲೆ ಕಟ್ಟೆ ಮೇಲೆ ಹೋಟ್ಲ ಹತ್ರ ಕೂತ್ಕೊಂಡು ಬೈತಾ ಇರ್ತಾರೆ. ಏನೋ ನಮ್ಮ ರಾಜಕಾರಣಿಗಳಪ್ಪ, ಏನೋ ನಾವು ಆರಿಸ್ಕೊಟ್ಟು ಕಳಿಸ್ಬಿಟ್ಟಿದ್ದೀವಿ, ಯಾರು ಒಂದು ಕೆಲಸ ಮಾಡ್ತಾಯಿಲ್ಲ. ನಾವು ನಿಮಗಿದು ಯಾಕೆ ಹೇಳ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ದಾವಣಗೆರೆಗೆ ಸ್ಮಾರ್ಟ್ ಸಿಟಿ ಆದ ನಂತರ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರದಿಂದ ಎರಡು ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತ ಒಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಹಣ ಅನುದಾನ ಬಂದಿದೆ. ಇದರ ಅವಧಿ ಐದು ವರ್ಷಕ್ಕೆ ಮುಗಿಯುತ್ತೆ. ಕೊರೋನಾ ಬಂತು, ಅದು ಇದು ಏನೋ ಹೇಳಿ ಮತ್ತೆ ಅವರು ಕಾಲಾವಕಾಶನ ಕೇಳಿದರು, ಅವರು ಮತ್ತೆ ಕೊಟ್ಟಿದ್ದರು. ಈಗ ಮಾರ್ಚಲ್ಲಿ ಆ ಅನು ಇದು ಟೆಂಡರ್ ಅದು ಮುಗಿದೋಯ್ತದು. ಮತ್ತೆ ಜಿಲ್ಲಾಧಿಕಾರಿ ಮತ್ತು ಇವರು ನಮ್ಮ ಏನು ಜಿಲ್ಲಾಡಳಿತ ಏನೋ ಒಂದು ಮನವಿ ಮಾಡಿದರು, ಅದಕ್ಕೆ ಡಿಸೆಂಬರ್ವರೆಗೂ ಅವರು ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿಯವರೆಗೆ ನೀವು ಇನ್ನು ಬಾಕಿ ಉಳಿದಿರುವಂಥ ಎಲ್ಲ ಕೆಲಸಗಳನ್ನು ಮುಗಿಸಿಬಿಡಿ ಅಂತ ಹೇಳಿದ್ದಾರೆ. ನಾವು ನಿಮಗೆ ಈ ಅಂಕಿಅಂಶ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ ಹಣದಲ್ಲಿ ಒಂಬೈನೂರ ಮೂವತ್ತೆರಡು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಇದರಲ್ಲಿ ಇವರು ಪಟ್ಟಿ ಏನು ಮಾಡ್ಕೊಂಡಿದ್ರು, ನೂರ ಇಪ್ಪತ್ತ್ನಾಲ್ಕು ಕಾಮಗಾರಿಗಳ ಪಟ್ಟಿ ಇವರು ತಯಾರು ಮಾಡ್ಕೊಂಡಿದ್ರು. ನಮಗೆ ಇಷ್ಟೆಲ್ಲ ಕಾಮಗಾರಿಗಳು ಮಾಡೋ ಇದ್ದಾವೆ. ಅದರಲ್ಲಿ ಇಲ್ಲಿಯವರೆಗೆ ನೂರ ಹದಿನಾಲ್ಕು ಕಾಮಗಾರಿಗಳು ಪೂರ್ಣಗೊಳಿಸಿದರೆ. ನೂರ ಇಪ್ಪತ್ನಾಲ್ಕರ ಪಟ್ಟಿಯಲ್ಲಿ ನೂರ ಹದಿನಾಲ್ಕು ಕಾಮಗಾರಿಗಳು ಪೂರ್ಣಗೊಳಿಸಿ ಆ ಇಲಾಖೆಯವರಿಗೆ ಹಸ್ತಾಂತರಿಸಿದ್ದಾರೆ. ಒಂಬೈನೂರ ಮೂವತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನಮ್ಮ ದಾವಣಗೆರೆ ಅಂತ ಅಂದರೆ, ತಾವು ಇದು ಬರೀ ಮುಖ್ಯ ದ್ವಾರ ಏನಿದೆಯಲ್ಲ, ದ್ವಾರ ಬಾಗಿಲುಗಳು, ಇದನ್ನು ನೀವು ನೋಡಿ ಅರ್ಥ ಮಾಡ್ಕೊಳ್ಳಿ. ತಾವು ನಾವು ನಿಮಗೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರೇ ಇರಲಿ, ಮಹಾನಗರ ಪಾಲಿಕೆಯವರು ಇರಲಿ, ಪಿ ಡಬ್ಲ್ಯೂ ಡಿ ಇಲಾಖೆಯವರು ಇರಲಿ, ಇಂಧನ ಇಲಾಖೆಯವರು ಇರಲಿ, ಯಾವುದೇ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಿದ್ದಾರೆ, ತಾವು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ. ರೈತರು ಕತ್ತಲದಲ್ಲಿ ಓಡಾಡ್ತಾ ಇದ್ದಾರೆ.
ಮಕ್ಕಳ ಕಾಲೇಜ್ಗಳು ಎಂಟು ಗಂಟೆ, ಏಳುವರೆ, ಒಂಬತ್ತು ಗಂಟೆಗೆ ಕಾಲೇಜ್ ಮುಗಿತಾ ಇದೆ. ಸ್ಪೆಷಲ್ ಕ್ಲಾಸ್, ಆ ಕ್ಲಾಸ್, ಈ ಕ್ಲಾಸ್ ಅಂತ ತಂದೆ ತಾಯಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕರ್ಕೊಂಡು ಹೋಗೋಕೆ ಬಂದರೆ ಕತ್ತಲದಲ್ಲಿ ಓಡಾಡ್ತಾ ಇದ್ದಾರೆ. ಒಂದು ಬೆಳಕಿನ ವ್ಯವಸ್ಥೆ ಮಾಡೋಕ್ಕೆ ನಾವು ಆಗ್ತಾ ಇಲ್ಲ ನಮ್ಮ ದಾವಣಗೆರೆಯಲ್ಲಿ ಅಂತಂದರೆ ಈ ಇಲಾಖೆಯವರು ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಾವು ಗಮನಿಸಿ. ನಾವು ನಿಮಗೆ ಸಂಪೂರ್ಣ ವರದಿ, ನಾವು ದಾಖಲೆ ಸಮೇತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹದಡಿ ರಸ್ತೆಯಲ್ಲಿ ಭಾಳಷ್ಟು ಕಾಲೇಜ್ಗಳಿದ್ದಾವೆ, ಶಾಲಾ ಕಾಲೇಜ್ಗಳು, ಮಕ್ಕಳು ಅಡ್ಡಾಡ್ತಿರ್ತಾರೆ, ಸಾರ್ವಜನಿಕರು ಅಡ್ಡಾಡ್ತಾ ಇರ್ತಾರೆ, ಆಂಬುಲೆನ್ಸ್ಗಳು ಅದು ಫುರ್ಸತ್ತಿಲ್ದಂಗೆ ಅಡ್ಡಾಡ್ತಾ ಇರ್ತಾರೆ, ಅವರು ತುಂಬ ಅರ್ಜೆಂಟಲ್ಲಿರ್ತಾರೆ. ಕತ್ಲದಲ್ಲಿ ಬಂದಾಗ ಮಳೆ ಬಂದರೆ ಆ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತ ಅಂದರೆ ಅದು ಎಲ್ಲಿ ಗುಂಡಿ ಐತೆ ಅಂತಲೇ ಗೊತ್ತಾಗಲ್ಲ. ಎಷ್ಟೋ ಅಪಘಾತಗಳು ಅಪಘಾತಗಳು ಆಗಿದಾವಲ್ಲಿ. ಇತ್ತ ಕಡೆ ಗಮನ ಹರಿಸಿ. ಬೇತೂರು ರಾಜಕಾಲುವೆಯಿಂದ ಬರುವಾಗ ನೀವು ಅಲ್ಲಿ ನೋಡಿ ಎಷ್ಟು ಕತ್ಲಿದೆ. ಮಾಗನಹಳ್ಳಿ ಅದನ್ನು ಕತ್ಲು, ಹದಡಿ ಅದನ್ನು ದ್ವಾರಬಾಗಿಲು ಕತ್ಲು. ಈ ಕತ್ಲು ಸಿಟಿ ಅಂತ ಹೇಳ್ತಾರೆ, ಇದಕ್ಕೆ ಸ್ಮಾರ್ಟ್ ಸಿಟಿ ಅಂತ ಜನ ಮಾತಾಡ್ಕೊಂತ ಇಲ್ಲ. ಸ್ಮಾರ್ಟ್ ಸಿಟಿ ಹೋಗಿ ಕತ್ಲು ಸಿಟಿ ಆಗಿದೆ ಅಂತ ಜನ ಸಾರ್ವಜನಿಕರು ಮಾತಾಡ್ಕೊತ ಇದ್ದಾರೆ. ಈ ನಮ್ಮ ಜನಪ್ರತಿನಿಧಿಗಳು ಇದನ್ನು ಎಲ್ಲ ನೋಡ್ಕೊಂಡು ಜಿಲ್ಲಾ ಆಡಳಿತನೂ ಸಹ ಬಹಳ ತಟಸ್ಥವಾಗಿದೆ. ದಯವಿಟ್ಟು ಸಚಿವರು, ಸಂಸದರು ಈ ಸಂಬಂಧಪಟ್ಟ ಇಲಾಖೆಯವರ ಮೇಲೆ ಕ್ರಮ ತಗೊಳ್ಳಿ. ಎಲ್ಲಿ ಬೇಜವಾಬ್ದಾರಿ ಇವರು ಮಾಡ್ತಾ ಇದ್ದಾರೆ, ಇವರ ಜವಾಬ್ದಾರಿಯಿಂದ ಕೆಲಸ ಮಾಡೋಕ್ಕೆ ಹೇಳಿ. ಇವರು ಜವಾಬ್ದಾರಿಯಿಂದ ಕೆಲಸ ಮಾಡಿಲ್ಲ ಅಂತ ಅಂದರೆ ಇವರಿಗೆ ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳನ್ನು ತಂದು ಇಲ್ಲಿ ಅಭಿವೃದ್ಧಿಪಡಿಸಿ. ಇದನ್ನೆಲ್ಲ ತಾವು ಮಾಡ್ತೀರಂತ ಎಲ್ಲರೂ ಭಾವಿಸಿದ್ದೀವಿ, ನಾವು ಸಹ ಭಾವಿಸಿದ್ದೀವಿ. ನಮಸ್ಕಾರ.